ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ನಗರದ ಗುರುನಾನಕ್ ಚಿಕ್ಕಪೇಟ್ ರಸ್ತೆಯಲ್ಲಿನ ಲಾವಣ್ಯ ಕಲ್ಯಾಣ ಮಂಟಪದ ಎದುರು ನೂತನವಾಗಿ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿಕಾರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಿರ್ಮಿಸಲಾಗಿರುವ ಕನ್ನಡ ಭವನ ಉದ್ಘಾಟನಾ ಸಮಾರಂಭ ಫೆಬ್ರವರಿ ಮೂರರಂದು ಬೆಳಗ್ಗೆ ಹನ್ನೊಂದಕ್ಕೆ ನಡೆಯಲಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚೆನ್ನಶೆಟ್ಟಿಯವರು ಮಾತನಾಡಿ ತಿಳಿಸಿದರು. ಒಂದು ಎಕರೆಯಷ್ಟು ವಿಶಾಲ ಜಾಗದಲ್ಲಿ ಎರಡು ಅಂತಸ್ತಿನ ಸುಸಜ್ಜಿತ ಭವನ ತಲೆ ಎತ್ತಿದೆ ಎಂದ ಅವರು, ನೆಲಮಹಡಿಯು ಆರ್ಟ್ ಗ್ಯಾಲರಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಆಡಳಿತ ಕಚೇರಿ, ಮೊದಲ ಮಹಡಿ ಗ್ರಂಥಾಲಯ, ಅತಿಥಿಗಳು, ಕಲಾವಿದರ ವಸತಿ ಕೋಣೆಗಳು ಹಾಗೂ ಮೂರನೇ ಮಹಡಿ ಏಕಕಾಲಕ್ಕೆ ಐದುನೂರು ಜನ ಕುಳಿತುಕೊಳ್ಳಬಹುದಾದ ಸಭಾಭವನ ಒಳಗೊಂಡಿದೆ ಎಂದರು. ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಎರಡು ಕೋಟಿ, ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಹಾಗೂ ಸಾಂಸ್ಕೃತಿಕ ಸಂಘದ ಇಪ್ಪತ್ತೈದು ಲಕ್ಷ, ಕೇಂದ್ರ ಸಚಿವ ಭಗವಂತ ಖೂಬಾ ಅವರ ನಿಧಿಯ ಹತ್ತು ಲಕ್ಷ ಹಾಗೂ ವಿಧಾನ ಪರಿಷತ್ತು ಸದಸ್ಯ ರಘುನಾಥರಾವ್ ಮಲ್ಕಾಪುರಿ ಅವರ ನಿಧಿಯ ಐದು ಲಕ್ಷ ಅನುದಾನ ಸೇರಿ ಒಟ್ಟು ಎರಡು ಪಾಯಿಂಟ್ ನಲವತ್ತು ಕೋಟಿ ವೆಚ್ಚದಲ್ಲಿ ಭವನ ನಿರ್ಮಾಣಗೊಂಡಿದೆ. ಬರೀ ಅಷ್ಟೇ ಅಲ್ಲದೆ ಸಚಿವ ರಹೀಂ ಖಾನ್ ನಿಧಿಯ ಹತ್ತು ಲಕ್ಷ, ಹಾರಕೂಡದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಎರಡು ಲಕ್ಷ, ಉದ್ಯಮಿ ಬಸವರಾಜ ಧನ್ನೂರ್ ಒಂದು ಲಕ್ಷ ನೀಡಿದ್ದಾರೆ ಎಂದರು. ಭವನವನ್ನ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಉದ್ಘಾಟನೆ ಮಾಡಲಿದ್ದಾರೆ. ಸಚಿವ ರಹೀಂ ಖಾನ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕೇಂದ್ರ ಸಚಿವ ಭಗವಂತ ಖೂಬಾ, ಸಚಿವ ಶಿವರಾಜ ತಂಗಡಗಿ ಉಪಸ್ಥಿತರಿರುವರು. ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ, ಜಿಲ್ಲೆಯ ಶಾಸಕರು, ಎಂಎಲ್ಸಿಗಳು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಪಾಲ್ಗೊಳ್ಳುವರು ಎಂದು ತಿಳಿಸಿದರು. ಜಿಲ್ಲಾ ಕೇಂದ್ರದಲ್ಲಿ ಕನ್ನಡ ಭವನ ನಿರ್ಮಾಣವಾಗಬೇಕು ಎನ್ನುವುದು ಕನ್ನಡ ಅಭಿಮಾನಿಗಳ ಬಹುದಿನಗಳ ಕನಸಾಗಿತ್ತು. ಅದು ನನ್ನ ಅವಧಿಯಲ್ಲಿ ಸಾಕಾರಗೊಂಡಿರುವುದು ಹೆಮ್ಮೆ ಉಂಟು ಮಾಡಿದೆ. ಎಲ್ಲರ ಸಹಕಾರದಿಂದ ಸುಂದರ ಭವನ ನಿರ್ಮಾಣ ಸಾಧ್ಯವಾಗಿದೆ. ಪರಿಷತ್ ಸದಸ್ಯರಿಗೆ ಕೊಟ್ಟ ಭರವಸೆಯಂತೆ ಭವನ ನಿರ್ಮಿಸಿದ ಸಂತೃಪ್ತಿ ನನಗಿದೆ. ಕಳೆದ ಅವಧಿಯಲ್ಲಿ ಭವನಕ್ಕೆ ನಿವೇಶನ ಮಂಜೂರು ಮಾಡಿಸಿದ್ದೆ. ಎರಡನೇ ಅವಧಿಯ ಎರಡು ವರ್ಷಗಳಲ್ಲೇ ಭವನ ನಿರ್ಮಾಣ ಪೂರ್ಣಗೊಳಿಸಿದ್ದೇನೆ ಎಂದು ಸುರೇಶ್ ಚೆನ್ನಶೆಟ್ಟಿಯವರು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಟಿಎಂ ಮಚ್ಚೆ, ಶಿವಶಂಕರ ಟೋಕ್ರೆ, ಗುರುನಾಥ್ ರಾಜಗಿರ, ಸಂಗ್ರಾಮ್ ಯಂಗ್ಳೆ, ಸಿದ್ದರೂಢ ಭಾಲ್ಕೆ, ಅಶೋಕ್ ದೀಡ್ಗೆ ಸೇರಿದಂತೆ ಇನ್ನಿತರರು ಇದ್ದರು. ಈ ಕಾರ್ಯಕ್ರಮ ಕನ್ನಡ ಭವನ ಉದ್ಘಾಟನೆ ಉದ್ದೇಶಿಸಿ ಗುರುನಾಥ್ ರಾಜಗಿರ ಅವರು ಕೂಡ ಮಾತನಾಡಿದರು.
ಸಿರಿಗನ್ನಡಂ ಗೆಲ್ಗೆ. ಬೀದರ್ ಜಿಲ್ಲೆಯ ಬಹುಜನರ ಬಹುದಿನಗಳ ಕನಸು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಕಟ್ಟಡ ಇಲ್ಲ ಅಂತೇಳಿ. ಹೀಗಾಗಿಯೇ ಪ್ರತಿ ಸಲ ನಮ್ಮೆಲ್ಲ ಚುನಾವಣೆಗಳು ಸಹ ಕನ್ನಡ ಭವನದ ಮೇಲೇ ಅವು ಆಗ್ತಾ ಇರ್ತೀವಿ. ಕಳೆದ ಅವಧಿಯಲ್ಲಿ ನಾನು ಅವಾಗೇ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದೆ. ಒಂದು ವೇಳೆ ಚುನಾವಣೆಯಲ್ಲಿ ನಾನು ನನಗೆ ಗೆಲ್ಲಿಸಿದ್ದೇ ಆದರೆ ಒಂದು ಹೊಸ ನಿವೇಶನವನ್ನು ಪಡೆದು ಒಂದು ಕನ್ನಡ ಭವನವನ್ನು ನಿರ್ಮಾಣ ಮಾಡ್ತೀನಿ ಅಂತೇಳಿ. ಅದರಂತೆಯೇ ಕಳೆದ ಅವಧಿಯಲ್ಲಿ ನಾನು ಈ ಒಂದು ನಿವೇಶನವನ್ನು, ಒಂದು ಎಕರೆ ನಿವೇಶನ, ಇಲ್ಲಿ ಈ ಕಡೆ ಸುಮಾರು ಒಂದು ಐದಾರು ಕೋಟಿ ಬೆಲೆ ಬಾಳುವಂಥ ಒಂದು ಎಕರೆ ನಿವೇಶನ ಇದೆ ಇಲ್ಲಿ. ಅಂಥ ನಿವೇಶನವನ್ನು ನಾವು ಕಳೆದ ಅವಧಿಯಲ್ಲಿ ನಾನು ತೆಗೆದುಕೊಂಡಿದ್ದೆ. ನಂತರ ಎರಡನೇ ಅವಧಿಗೆ ಬಂದಾಗ ಮತ್ತೆ ಜನರ ಮಧ್ಯೆ ಹೋಗಿಬಿಟ್ಟು ಇನ್ನೊಂದು ಅವಕಾಶ ಕೊಟ್ಟರೆ ನಾನು ಕನ್ನಡ ಭವನವನ್ನು ಪೂರ್ತಿಯಾಗಿ ಗೊಳಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೆ. ಅಂದಿದಂತೆ ನಾನೇನು ಮಾತಾಡಿದ್ದೀನೋ ಅದರಂತೆ ಇವತ್ತು ನಮ್ಮ ಅವಧಿಯಲ್ಲಿ ಕನ್ನಡ ಭವನ ನಿರ್ಮಾಣ ಆಗಿದ್ದು ನಿಜವಾಗ್ಲೂ ಬಹಳ ಖುಷಿ ಮತ್ತು ಅಷ್ಟೇ ಸಂತಸ ತಂದಿದೆ ಅಂತೇಳಿ ಸಂದರ್ಭದಲ್ಲಿ ಭಾವಿಸ್ತೀನಿ. ಈ ಸಂದರ್ಭದಲ್ಲಿ ಅನೇಕ ನಮ್ಮ ಉಸ್ತುವಾರಿ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆಜಿ ಇರ್ಬೋದು ಮತ್ತು ಹಿಂದಿನ ಉಸ್ತುವಾರಿ ಸಚಿವರಂತ ಪ್ರಭು ಚವ್ಹಾಣ್ ಅವರಿಗೂ ನಾನು ಒಂದು ಅಭಿನಂದನೆ ಮತ್ತು ಕೃತಜ್ಞತೆ ಸಲ್ಲಿಸಲೇಬೇಕು. ಯಾಕಂದರೆ ಕಳೆದ ಸಲ ಭಾಜಪ ಸರ್ಕಾರ ಇದ್ದಾಗ ಸಿ ಟಿ ರವಿಯವರು ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಎರಡು ಕೋಟಿ ಅನುದಾನವನ್ನು ಕೊಡಿಸೋದ್ರ ಮೂಲಕ ಈ ಕಟ್ಟಡ ಇವತ್ತು ಏನಾದ್ರು ನಿರ್ಮಾಣ ಆಗಿ ಅವರು ನಿಜವಾಗ್ಲೂ ನಮಗೆ ಕಾರಣೀಭೂತರಾಗಿದ್ದಾರೆ. ಅವ್ರ ಜೊತೆ ಅನೇಕ ಹಿರಿಯರು ಇವತ್ತು ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಇರ್ಬೋದು, ಈಗಿರುವಂಥ ಭಗವಂತ ಖೂಬಾರ್ ಅವರು ಹತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ನಮ್ಮ ಸ್ಥಳೀಯ ಸಚಿವರಾಗಿರುವಂಥ ರಹೀಂ ಖಾನ್ ಅವರು ಹತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ವಿಧಾನ ಪರಿಷತ್ನ ಸದಸ್ಯರಂಥ ರಘುನಾಥ್ ಮಲ್ಕಾಪುರೆ ಅವರು ಅವರು ಐದು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಭಾಳ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಮತ್ತು ಸಾಂಸ್ಕೃತಿಕ ಸಂಘದ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಬಸವರಾಜ ಪಾಟೀಲ್ ಸೇಡಂ ಅವರು, ನಿರ್ದೇಶಕರಂಥ ರೇವಣ ಸಿದ್ದಪ್ಪ ಜಲದೇರ್ ಅವರು ಅವರು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಈ ಕಟ್ಟಡಕ್ಕೆ ನೀಡಿದ್ದಾರೆ. ಅದ್ರ ಜೊತೆಗೇ ಖಾಸಗಿಯಾಗಿ ನಮ್ಮ ಬಸವರಾಜ್ ಧನ್ನೂರವರು ಒಂದು ಲಕ್ಷ ರೂಪಾಯಿಗಳನ್ನು, ನಮ್ಮ ಹಾರ್ಕೋಡಿನ ಪೂಜ್ಯರು ಎರಡು ಲಕ್ಷ ರೂಪಾಯಿಗಳನ್ನು, ಸ್ನೇಹಿತ ಹನುಮಂತ ಬಳ್ಳಾರು ಹನ್ನೊಂದು ಸಾವಿರ, ಈ ಥರ ಎರಡೂವರೆ ಕೋಟಿ ಈ ಭವನಕ್ಕೆ ಈಗಾಗಲೇ ದುಡ್ಡನ್ನು ಬಂದಿದೆ. ಇಲ್ಲಿ ಅನೇಕ ಯೋಜನೆಗಳನ್ನು ಇಲ್ಲಿ ಹಾಕೊಳ್ಳಲಾಗಿದೆ. ನಮ್ಮ ಕೆಳಗಿನ ಮಹಡಿಯಲ್ಲಿ ಒಂದು ಕಡೆ ಊಟದ ಸೆಕ್ಷನ್ ಇದೆ, ಪ್ರಸಾದ ಸೆಕ್ಷನ್ ಇರುತ್ತೆ. ಅದ್ರ ಪಕ್ಕದಲ್ಲಿ ಒಂದು ಆರ್ಟ್ ಗ್ಯಾಲರಿ ಇದೆ, ಅದ್ರ ಪಕ್ಕದಲ್ಲಿ ಇನ್ನೊಂದು ಗ್ರಂಥಾಲಯ ಇರುತ್ತೆ. ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ನಮ್ಮ ಆಡಳಿತ ಮಂದಿರ ಒಂದು ಕಚೇರಿ ಇದೆ ಇಲ್ಲಿ. ಜೊತೆಗೇ ಬರುವಂಥ ಗಣ್ಯರಿಗೆ ಉಳ್ಕೊಳ್ಳಲು ಒಂದು ನಾಲ್ಕು ವಸತಿ ಕೋಣೆಗಳಿವೆ. ಅದ್ರ ಜೊತೆಗೇ ಒಂದಿಷ್ಟು ಕಲಾವಿದರು ಬಂದರೆ ಈ ಡಾರ್ಮೆಟ್ರಿ ಥರ ದೊಡ್ಡ ಹಾಲ್ಗಳು ಸಹ ಅಲ್ಲಿ ಮಾಡಿದ್ವಿ. ಆ ಎಲ್ಲಕ್ಕಿಂತ ಮೇಲ್ಗಡೆ ಹಾಲ್ನಲ್ಲಿ ಸುಮಾರು ಒಂದು ಐದು ನೂರು ಜನ ಕೊಡೋಂಥ ಒಂದು ಹಾಲ್ ಇದೆ. ಒಟ್ಟಾರೆಯಾಗಿ ಸದ್ಯಕ್ಕೆ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಚಟುವಟಿಕೆ ನಡೆಸಲು ಏನೇನು ಬೇಕೋ ಅವೆಲ್ಲವೂ ಈಗಾಗಲೇ ರೆಡಿಯಾಗಿವೆ. ಇನ್ನೇನು ಈಗ ಬರೋ ದಿನಗಳಲ್ಲಿ ಇನ್ನೊಂದು ಯೋಜನೆ ನಮ್ಮ ಜೊತೆಗಿದೆ. ಇಲ್ಲಿ ಬಯಲು ರಂಗಮಂದಿರವನ್ನು ನಾವು ಮಾಡಬೇಕಾಗಿದೆ. ಅದ್ರ ಜೊತೆಗೇ ಸುಮಾರು ಒಂದು ಸಾವಿರ ಜನ ಕೊಡೋಂಥ ಇನ್ನೊಂದು ಸಭಾಭವನವನ್ನು ಇಲ್ಲಿ ಮಾಡಬೇಕಾಗಿದೆ. ಇಲ್ಲಿ ಕನ್ನಡ ವನವನ್ನು ನಿರ್ಮಿಸುವಂಥ ಯೋಜನೆ ಇದೆ. ಒಟ್ಟಾಗಿ ಅವೆಲ್ಲ ಬರೋ ದಿನಗಳಲ್ಲಿ ಅವು ಕೆಲಸ ಕಾರ್ಯಗಳು ಮಾಡಬೇಕಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ನಾಳೆನೇ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ, ಅಂದರೆ ಫೆಬ್ರವರಿ ಮೂರರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇಂಥ ಒಂದು ಐತಿಹಾಸಿಕವಾದಂಥ ನಮ್ಮೆಲ್ಲರ ಕನಸಿನ ಕನ್ನಡ ಭವನ ಇಲ್ಲಿ ಉದ್ಘಾಟನೆಗೊಳ್ಳಲಿದೆ. ನಾನು ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರಲ್ಲಿ, ಕವಿ ಸಾಹಿತಿಗಳಲ್ಲಿ ಮತ್ತು ಜಿಲ್ಲೆಯ ಎಲ್ಲ ಕನ್ನಡ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇಂಥ ಒಂದು ಸಂತಸದ ಕ್ಷಣದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಕರ್ನಾಟಕದ ಕಿರೀಟ ಮುಕುಟ ಅಂತ ಕರೀತಕ್ಕಂತಹ ನಮ್ಮ ಬೀದರ್ ಜಿಲ್ಲೆ ಗಡಿ ಭಾಗದಲ್ಲಿರ್ತಕ್ಕಂತಹದ್ದು. ಈ ಗಡಿ ಭಾಗದಲ್ಲಿ ಕನ್ನಡ ಉಳಿಸಿ ಬೆಳೆಸಬೇಕು ಅಂತಕ್ಕಂತಹದ್ದು ಬಹುದಿನಗಳ ಬಹುಜನರ ಕನಸು. ಆ ಕನಸಿಗೆ ಒಂದು ದೊಡ್ಡ ಒಂದು ಕೂಸಾಗಿ ಒಂದು ಕನ್ನಡ ಭವನ ಇರಬೇಕು ಅಂತಕ್ಕಂತಹದ್ದು ಒಂದು ಕನಸಾಗಿತ್ತು. ಅನೇಕ ಜನರ ಹೋರಾಟ ಮತ್ತು ಪರಿಶ್ರಮದಿಂದ ಇವತ್ತು ಕನ್ನಡ ಭವನ ನಿರ್ಮಾಣ ಆಗ್ತಾ ಇದೆ. ಇದ್ರ ಹಿಂದ್ಗಡೆ ಬಹಳ ದೊಡ್ಡ ಪರಿಶ್ರಮ, ಮುಖದಲ್ಲಿ ಬೆಟ್ಟದಷ್ಟು, ಎದೆಯಲ್ಲಿ ಬೆಟ್ಟದಷ್ಟು ನೋವಿದ್ರೂ ಕೂಡ ಮುಖದಲ್ಲಿ ನಗುವನ್ನು ಇಟ್ಕೊಂಡು ಯಾವುದೇ ಕಷ್ಟ ಬಂದರೂ ಅದನ್ನು ಹೇಳಲಾರ್ದೇ ಎಲ್ಲ ಕನ್ನಡ ಮನಸ್ಸುಗಳನ್ನು ಒಗ್ಗಟ್ಟಾಗಿ ಸಮಾನ ಮನಸ್ಕರರ ಜೊತೆಯಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎರಡು ಬಾರಿ ಬಹಳ ಬಹುಮತಗಳಿಂದ ಆಯ್ಕೆಯಾಗಿ ಬಂದಿರತಕ್ಕಂಥ ಸುರೇಶ್ ಎನ್ ಶೆಟ್ಟಿಯವರ ಮತ್ತು ಎಲ್ಲ ಆ ತಂಡದ ಒಂದು ಪರಿಶ್ರಮದಿಂದ ಇವತ್ತು ಇಲ್ಲಿ ಕನ್ನಡ ಭವನ ನಿರ್ಮಾಣ ಆಗಿ ನಿಂತಿದೆ. ಇದಕ್ಕೆ ಹಿಂದಿನ ಸರ್ಕಾರ ಇರ್ಬೋದು, ಇವತ್ತಿನ ಸರ್ಕಾರ ಇರ್ಬೋದು, ಎಲ್ಲ ರೀತಿಯಿಂದ ಸಹಕಾರ ಕೊಡ್ತಾ ಇದೆ ಮತ್ತು ಅನೇಕ ಜನ ದಾನಿಗಳು ಕೂಡ ಮುಂದೆ ಬಂದು ಇದಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಭವಿಷ್ಯದಲ್ಲಿ ಈ ಕನ್ನಡ ಭವನ ಅಂತಕ್ಕಂತಹದ್ದು ಕನ್ನಡ ಚಟುವಟಿಕೆಗಳ ಒಂದು ತಾಣ ಆಗಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಸುರೇಶ್ ಎನ್ ಶೆಟ್ಟಿಯವರ ಆದಿಯಾಗಿ ಎಲ್ಲ ಹಿರಿಯ ಸಾಹಿತಿಗಳ ಒಂದು ನೇತೃತ್ವದಲ್ಲಿ ಕನ್ನಡ ಉಳಿಯೋದಷ್ಟೇ ಅಲ್ಲ, ಅದನ್ನು ಬೆಳಿಬೇಕು. ಆ ನಿಟ್ಟಿನಲ್ಲಿ ಹಲವಾರು ಕ್ರಿಯಾರೂಪಗಳು, ಯೋಜನೆಗಳು ಇಲ್ಲಿ ಆಗಬೇಕು ಅಂತಕ್ಕಂತಹದ್ದು. ಈ ನಿಟ್ಟಿನಲ್ಲಿ ಸುರೇಶ್ ಚೆನ್ನಶೆಟ್ಟಿಯವರು ಮತ್ತು ಎಲ್ಲ ಜಿಲ್ಲೆಯ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.